ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಅವರಿಗೆ ಈ ಇವತ್ತು ಶುಕ್ರವಾರ ನಾವು ಮಂಗಳವಾರ ಪರ್ಮಿಷನ್ ತಗೊಂಡಿದ್ವಿ. ಏನು ಫ್ರೀಡಂ ಪಾರ್ಕ್ ಅಲ್ಲಿ ಯು ಜಿ ಸಿ ಪರವಾಗಿ ನೀವು ಕೌನ್ಸಿಲಿಂಗ್ ನಾಳೆ ಶನಿವಾರ ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಿಲ್ಲ ಅಂತ ಅಂದ್ರೆ ನೀವು ಅದರಲ್ಲಿ ಸಿಂಗಲ್ ಬೆಂಚಲ್ಲೂ ವರ್ಡಿಕ್ಟ್ ಬಂದಿದೆ, ಮತ್ತೆ ಡಿವಿಷನ್ ಬೆಂಚ್ಗೆ ಡಿವಿಷನ್ ಬೆಂಚ್ ಇಂದ ಏನು ಕೋರ್ಟ್ ಆರ್ಡರ್ ಬಂದಿದೆ, ಆದೇಶ ನೀವು ಈ ಕೂಡಲೇ ಫಾಲೋ ಮಾಡಬೇಕು. ನಾವು in our Indian constitution nobody above the law. ನೀವೇನಾದ್ರೂ ಲಾನ ನೀವು ವೈಲೇಟ್ ಮಾಡ್ತೀನಿ ಅಂತಂದ್ರೆ ಸಚಿವರಾದಂತಹ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ನೀವು ಜೈಲಿಗೆ ಹೋಗ್ಬೇಕಾಗುತ್ತೆ. ತಮಾಷೆ ಅಲ್ಲ, ನೀವು ಜೈಲಿಗೆ ಹೋಗ್ಬೇಕಾಗುತ್ತೆ. ನೀವು ಇವಾಗ ನೀವು ತಿದ್ದುಪಡಿ ಮಾಡ್ತೀವಿ ಅದು ಮಾಡ್ತೀವಿ ಅಂದ್ರೆ ಆಗಲ್ಲ ಅದು. ಯಾಕೆಂದ್ರೆ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. U G C U G C under ಅಲ್ಲಿ ನೆಟ್ಟು ಸ್ಲೆಟ್ಟು ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ ಏನಕ್ಕೆ ಏನಕ್ಕೆ ಮಾಡ್ಬೇಕು ಅವರು? ನಿಮ್ಗೆ ಏನಾದ್ರೂ ಮಾನವೀಯತೆ ಅನ್ನೋದು ಇದೆಯಾ? ನೀವು ಸಚಿವರಾಗಿ ನಮ್ಮ ಕರ್ನಾಟಕದಲ್ಲಿ ಮುಂದುವರಿಯೋದಕ್ಕೆ ಯೋಗ್ಯರೇ ಅಲ್ಲ ಅಂತ ಹೇಳ್ತೀನಿ. ನೀವು ಈ ಕೂಡಲೇ ನೀವು ರಾಜೀನಾಮೆ ಕೊಟ್ಬಿಡಿ. ಯಾಕೆಂದ್ರೆ ಎಷ್ಟು ದಿನ ಅಂತ ವೇಟ್ ಮಾಡ್ಬೇಕು? ಇಲ್ಲಿ ನಾನೂರ ಮೂವತ್ ಕಾಲೇಜು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಮಕ್ಕಳು ಬೀದಿ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿಮಗೇನಾದ್ರೂ ಯೋಗ್ಯತೆ, ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ಅನ್ನೋದು ಇದೆಯಾ? ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಈ ಮಾತು, ವಿದ್ಯಾರ್ಥಿಗಳು ಟಿ ಸಿ ಕೊಡಿ, ನಾವು ಪ್ರೈವೇಟ್ ಕಾಲೇಜ್ಗೆ ಹೋಗಿ ಸೇರ್ಕೊಂತೀವಿ ಅಂತ ಹೇಳ್ತಿದ್ದಾರೆ. ಎಷ್ಟೇ ಬಡ ಬಡು ಬಡ ಬಡವರಿದ್ರು ತನ್ನ ಮಕ್ಕಳಿಗೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು ಇವತ್ತು ಗೌರ್ಮೆಂಟ್ ಕಾಲೇಜಿಂದ ಪ್ರೈವೇಟ್ ಕಾಲೇಜಿಗೆ ಹೋಗೋದಕ್ಕೂ ರೆಡಿ ಇದಾರ ಅಂತಂದ್ರೆ ನಿಮ್ಗೆ ಏನಾದ್ರೂ ಸ್ವಲ್ಪ ಆದ್ರೂ ಕೋರ್ಟ್ ಆರ್ಡರ್ ಫಾಲೋ ಮಾಡ್ತೀರಾ ನೀವು? ಇದು ಎಷ್ಟು ದಿನ ಅಂತ ಬೇಕು ನಿಮ್ಗೆ? ಕಮಿಷನರ್ ಮೇಡಮ್ ಅವ್ರು ರೆಡಿ ಇದ್ದಾರೆ ಇವತ್ತು ಯು ಜಿ ಸಿ ಪರವಾಗಿ ಕೌನ್ಸಿಲಿಂಗ್ ಮಾಡಿ ಡೇಟ್ ಅನೌನ್ಸ್ ಮಾಡೋದಕ್ಕೆ. ನೀವೊಂದು ಒಂದ್ ಮಾತು ಹೇಳಿದ್ರೆ ಆಗಕ್ ಆಗಲ್ವಾ ನೀವು? ಸಿ ಅಂಡರ್ ರೂಲ್, ಆ ರೂಲ್, ಈ ರೂಲು ಮತ್ತೆ ಇನ್ನೊಂದು ತಿದ್ದುಪಡಿ ಮಾಡ್ಕೊಂಡು ನೀವು ಕಂಟಿನ್ಯೂ ಮಾಡ್ಬೇಕು. ನಿಮ್ಗೇನಾದ್ರೂ ನಿಜವಾಗ್ಲೂ ನೀವು ಉನ್ನತ ಉನ್ನತ ಶಿಕ್ಷಣ ಸಚಿವರಾಗಿ ನೀವು ಮುಂದುವರಿಬೇಕು ಅಂತಂದ್ರೆ ನಾಳೆ ನೀವು ಪ್ರತಿ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡ್ಬೇಕು. ಇಲ್ಲ ನಾವು ಇಪ್ಪತ್ತು ಸಾವಿರ ಜನ ಅರ್ಹ ಅಭ್ಯರ್ಥಿಗಳು U G C qualified NET SLET P H D holders ನ ಕರ್ಕೊಂಬಂದು ಚಿಂತಾಮಣಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ಚಿಂತಾಮಣಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ ನಾವು. ಇದಕ್ಕೆಲ್ಲ ಅಂಜಲ್ಲ. ನೀವು ನೀವು ಹೇಳ್ತಿದೀನಿ ಕೇಳಿ, ಕೋರ್ಟ್ ಕಾನೂನಿಗೆ ನೀವು ಗೌರವ ಕೊಟ್ಟು ಕೌನ್ಸಿಲಿಂಗ್ ಮಾಡಿದ್ರೆ ನಿಮ್ಮ ಉನ್ನತ ಶಿಕ್ಷಣ ಸಚಿವದ ಸಚಿವ ಸ್ಥಾನ ಉಳಿಯುತ್ತೆ. ಇಲ್ಲ ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಸಾವಿರಾರು ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಮಂಗಳವಾರ ನಾವು ಪ್ರತಿಭಟನೆ ಮಾಡ್ತೀವಿ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಆಗ್ತಾ ಇರೋ ನೋವು ನಾನು ನಿಮ್ ನಿಮ್ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇಪ್ಪತ್ ಸಾವಿರ ಜನ ಯು ಜಿ ಸಿ ಕ್ವಾಲಿಫೈಡ್ ಇದಾರೆ, ಅವ್ರ ಪರವಾಗಿ ನಾವು ನ್ಯಾಯ ಕೇಳ್ತಾ ಇದೀವಿ. ಕೋರ್ಟ್ ಆದೇಶ ಫಾಲೋ ಮಾಡಿ ನೀವು ಕೌನ್ಸಿಲಿಂಗ್ ಮಾಡಿದ್ರೆ ನಿಮ್ಮ ಸಚಿವ ಸ್ಥಾನ ಉಳಿಯುತ್ತೆ. ಇಲ್ಲ ಅಂತಂದ್ರೆ ಮುಂದೆ ಏನಾಗುತ್ತೆ ಅದ್ರ ಕಾನ್ಸಿಕ್ವೆನ್ಸ್ ನೀವೇ ಫೇಸ್ ಮಾಡ್ಬೇಕಾಗುತ್ತೆ. ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಯು ಜಿ ಸಿ ಅರ್ಹ ಅಭ್ಯರ್ಥಿಗಳು ರೆಡಿಯಾಗಿ ಮಂಗಳವಾರ ನಾವು ಬೃಹತ್ ಪ್ರತಿಭಟನೆ ಮಾಡೋಣ. ಅದು ರಾಜೀನಾಮೆ ಕೊಡೋದಕ್ಕೆ ಉನ್ನತ ಶಿಕ್ಷಣ ಸಚಿವರಾದ ಎಂ ಎಂ ಸಿ ಸುಧಾಕರ್ ಅವರು ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಅರ್ಹ ಅಭ್ಯರ್ಥಿಗಳಿಗೆ ಮೆರಿಟ್ ಲಿಸ್ಟ್ ಬಿಟ್ಟು ಅವ್ರನ್ನ ಕೌನ್ಸಿಲಿಂಗ್ ಮಾಡಿ ನೇಮಕಾತಿ ಅಂದ್ರೆ ಆರ್ಡರ್ ಕಾಪಿ ಕೊಡ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊಳೋದಕ್ಕೆ ಮಂಗಳವಾರ ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ಮಂಗಳವಾರ ನಾವು ಪ್ರತಿಭಟನೆ ಮಾಡ್ತೀವಿ. ಸ್ವತಂತ್ರ ಉದ್ಯಾನವನ ಬೆಂಗಳೂರು. ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.